ಈ ಗೌರವಾನ್ವಿತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಹಾಗೂ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಮೇಲಾಧಿಕಾರಿಗಳು, ಈಗಾಗಲೇ ನಿಮಗೆ ದೂರು ಕೊಟ್ಟು ದೂರು ಕೊಟ್ಟು ಕಿವಿಗೆ ಹೂ ಮುಡಿಸ್ಬಿಟ್ಟಿದ್ದೀರಾ. ಅದಕ್ಕೆ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ನಿಮ್ಮದ್ದು ಬಸ್ತಲ್ಲ, ಅದಕ್ಕೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಅನಕ್ಷರಸ್ಥರೇನಿದ್ದಾರೆ,
ಕಳ್ಳ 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 ಕಳ್ಳರೋ ನಾವೆಲ್ಲರೂ ಸುಳ್ಳ.
ನಿಮ್ಮ ಕೆಳ ಅಧಿಕಾರಿಗಳು ಅನಕ್ಷರಸ್ಥರು, ಮನೆ ಹಾಳು ಮಾಡೋರು, ಜೀವಂತಾಗಿರುವಾಗಲೇ ಮಣ್ಣು ಮಾಡೋರು ಅಂತ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರಿಗೆ ನನಗಾದ ಅನ್ಯಾಯ ಮತ್ತಿನ್ಯಾರಿಗೂ ಆಗಬಾರ್ದು ಕಮಿಷನರ್ ಸಾಹೇಬ್ರೆ ಹಾಗೂ ಗೌರವ ಡಿ ಪಿ ಸಾಹೇಬ್ರೆ ಅಂತ ನಿಮಗೆ ತಿಳಿಸ್ತಾ, ಇವತ್ತಿಂದ ನಿಮ್ಮ ಅಥವಾ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯನ್ನು ಹೆಸರು ತೆಗೆದು ಫೋರ್ ಟ್ವೆಂಟಿ ಪೊಲೀಸ್ ಠಾಣೆ ಅಂತ ಹೆಸರಿಟ್ಟರೆ ಯಾವುದು ಪ್ರಾಯಶಃ ತಪ್ಪಾಗಲ್ಲ ಅಂತ ನಿಮ್ಮೆಲ್ಲರಿಗೂ ಮನವರಿಕೆ ಮಾಡಿಕೊಡ್ಬೇಕು ಅಂತ ಉದ್ದೇಶದಿಂದ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರಿಗೆ ಮೋಸ ಮಾಡಬೇಡ್ರಪ್ಪ, ಅನ್ಯಾಯ ಮಾಡಬೇಡ್ರಪ್ಪ ಅಂತೇಳಿ ತಿಳಿಸ್ಕೊಡೋಕ್ಕೋಸ್ಕರ ಪಾಠ ಒಂದು ಎರಡು ಮೂರು ಮಗ್ಗಿ ಬರ್ತಾವಲ್ಲ, ಬಂದ ಬಂದ ಸಂತಮಣ್ಣ ಅಂತ ಹಂಗೆ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯವರು ಉತ್ತರಕ್ಕಿರೋ ಬಾಗಿಲಿನ ಪೂರ್ವಕ್ಕೆ ತಿರುಗಿಸ್ತಾರಲ್ಲ, ಹಂಗೆ ತಿರುಗಿಸ್ಬಾರ್ದ್ರಪ್ಪ. ತಪ್ಪು, ಅನಕ್ಷರಸ್ಥರು, ಅಮಾಯಕ ಬಡ ಜನರ ದುಡ್ಡಲ್ಲಿ ಹೆಂಡತಿ ಮಕ್ಳಿಗೆ ಊಟ ಹಾಕ್ತಾ ಇದ್ದೀರಾ ಅಂತೇಳಿ ತಿಳಿಸ್ಕೊಡೋ ಕಾರಣದಿಂದ ಇವತ್ತಿಂದ ಮನೆ ಪಾಠ ಶುರು ಮಾಡ್ತಾ ಇದ್ದೀನಿ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಪೊಲೀಸ್ನವ್ರಿಗೆ ಮತ್ತು ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿಗೆ. ಗೌರವಾನ್ವಿತ ಕಮಿಷನರ್ ಸಾಹೇಬರು, ಡಿ ಜಿ ಪಿ ಸಾಹೇಬರು, ದಯವಿಟ್ಟು ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಕಳ್ಳನ ಮಕ್ಕಳು ಕಳ್ಳ ಆರಕ್ಷಕರನ್ನ ಮನೆ ಪಾಠಕ್ಕೆ ಜಾಯಿನ್ ಆಗಿ ಅಂತ ಹೇಳಿ ನಿರ್ದೇಶನ ಕೊಡಬೇಕು ಅಂತ ಕೇಳ್ತೀನಿ. ಯಾಕಂದ್ರೆ ಕಿಡ್ನಿ ಮಾರಿಸ್ರಿ ಅಂದ್ರೂ ನಿರ್ದೇಶನ ಕೊಡಲ್ಲ, ನ್ಯಾಯ ಕೊಡಿಸ್ರಿ ಅಂದ್ರೂ ನಿರ್ದೇಶನ ಕೊಡಲ್ಲ. ನೀವೇನಕ್ಕಿದ್ರೋ ಗೊತ್ತಿಲ್ಲ. ನಿಮಗೂ ಏನಾದರೂ ಏನಾದ್ರು ಪಾಠದ ಅವಶ್ಯಕತೆ ಇದ್ರೆ ದಯವಿಟ್ಟು ಬನ್ನಿ, ಕ್ಲಾಸ್ಗೆ ಸೇರ್ಕೊಳ್ಳಿ. ನಾಳೆಯಿಂದ ಟ್ವಿಟರ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ನಿಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಪಾಠ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಧನ್ಯವಾದಗಳು.
Moje more, moje more.